Mp ಆಗಿದ್ದಾರೆ ಇವತ್ತು ಆ್ಯಕ್ಚುಲಿ, ಅದ್ರ ಬಗ್ಗೆ ಏನು ಅನ್ಸುತ್ತೆ?
ಒಳ್ಳೇದು, ಹೆಮ್ಮೆ ನಮಗೆ.
ಅದು ಈ ಕೆಂಪ ಈ ಕೆಂಪಮ್ಮನ ಬಗ್ಗೆ ರಾಜಕೀಯ ಆಗಿದೆ ಅವರು.
ಹೌದಾ?
ಈಗ ಈ ಕೆಂಪಮ್ಮನ ಇದು ಕೊಟ್ಟಿದ್ದಕ್ಕೆ ಇದಾಗಿದ್ದು ಈಗ
ಕೆಂಪಮ್ಮ ವರಂದಲೇ ಆಗಿರೋರು
ಹಾಂ ಹಾಂ ಹಾಂ
ಹೇಳ್ತಾರೆ, ಬಂದು ಹೇಳ್ತಾರೆ ಕೆಂಪಮ್ಮಿಂದ ಎಂ ಪಿ ಆಗಿದೆ ಅಂತ ಹೇಳ್ತಾರೆ ಅವರು.
ಹಾಂ ಹೇಳ್ತಾರೆ. ಹಾಂ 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 ಆ ಥರ.
ಹೌದಾ?
ಹ್ಞೂ
ಈ ದೇವರಿಂದಾನೆ?
ಈ ದೇವರಿಂದಲೇ ಶಕ್ತಿ.
ಹ್ಞೂ ಈ ಕೆಂಪಮ್ಮನಿಂದಲೇ ಅವರು ಮುಂದೆ ಮುಂದುವರೆದಿದ್ದು.
ಹಾಂ ಹಾಂ ಹಾಂ.
ಅದು
ಮನೆ ಹಾಂ ನೋಡ್ತಾನೆ. ಇದು ಚಿತ್ರನಟ ಜಗ್ಗೇಶ್ ಅವರು ನೀವು ಪ್ರೀತಿಯಿಂದ ನವರಸ ನಾಯಕ ಅಂತ ಕರಿತೀರಾ. ಅವರು ಹುಟ್ಟಿ ಬೆಳೆದಂಥ ಮನೆ. ಹಾಂ, ಅವ್ರ ಅಪ್ಪ ಇಲ್ಲೇ ಇದ್ದಿದ್ದಾ?
ಅಪ್ಪರವರು ಮನೆ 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 ಹಾಂ ಮನೆ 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 ಅವ್ರ ಅಪ್ಪರ ಮನೆ, ಅವ್ರ ಅಪ್ಪರ ಮನೆ.
ಅದೇ ಅವ್ರ ತಂದೆಯವರು ಇದ್ದಿದ್ದು. ಹಾಂ
ಅದೇ ಹೇಳ್ತೀನಿ, ಅದೇ ನಾನು ಹೇಳಿದ್ದು.
ಹಾಂ ಹಾಂ ಹಾಂ.
ಅವರು ಚಿಕ್ಕಪ್ಪರ ಮನೆಗಳು ಅವು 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 ಏಕ.
ಅವಾ ಇಲ್ಲಿ ಬಂದಾಗ ಇಲ್ಲಿಗೆ ಬಂದು ಹೋಗ್ತಾರಾ?
ಹ್ಞೂ ಹ್ಞೂ ಎಲ್ಲ ಹ್ಞೂ ಎಲ್ಲ ಬರ್ತಾರೆ.
ಜಗ್ಗೇಶ್ ಸರ್ ಬರ್ತಾರಾ?
ಹ್ಞೂ ಎಲ್ಲ ಬರ್ತಾರೆ. ಹ್ಞೂ ಬರ್ತಾರೆ.
ಹೌದಾ?
ಹ್ಞೂ ಬಂದಾಗ ಎಲ್ಲ ಬರ್ತಾರೆ.
ಹಾಂ
ಎಲ್ಲ ರೌಂಡ್ ಹಾಕಿ ಹೋಗೋದು ಸರ್. ಅಲ್ಲಿ ಕೆಳಗೆ ದೇವಸ್ಥಾನ ಹೇಳಿಲ್ವ ನಾನು?
ಹಾಂ ಹಾಂ ಎಲ್ಲ ಮನೆಗೆ ಹೋಗ್ತಾರಾ?
ಎಲ್ಲ ಹಾಂ ಎಲ್ಲ ಬರ್ತಾರೆ. ಹಾಂ
ಜಗ್ಗೇಶ್ವರ ಊರಿದು ಆನಡಗು ಅಂತ ನಮ್ಮೂರು.
ಹಾಂ
ಇಲ್ಲೇ ವಾಸ ಇದ್ರು ಮೊದಲಿಂದ.
ಆನಡಗಿನ ಕೆರೆಯಲ್ಲಿ ಸ್ನಾನ ಮಾಡ್ತಿರು, ಓದಿರೋದು ಪಾದಿರೋದೆಲ್ಲ ಇಲ್ಲೇ ಆನಡಗಿನಲ್ಲೇನೆ. ಇವರು ಒಂದು ಭೈರವೇಶ್ವರ ದೇವಸ್ಥಾನ ಕಟ್ಟಿಸಿದ್ದಾರೆ.
ಭೈರವೇಶ್ವರ ದೇವಸ್ಥಾನ, ಕೆಂಪಮ್ಮ
ಹಾಂ
ಇದು ಕೆಂಪಮ್ಮ ದೇವಾಲಯ.
ಕೆಂಪ ಒಟ್ಟಾಗಿ ಕಟ್ಟಿದ್ದಾರೆ ಊರವರು ಅವರು ಒಟ್ಟಾಗಿ.
ಕೆಂಪಮ್ಮ ದೇವಾಲಯ ಎಲ್ಲ ಸಹಭಾಗಿತ್ವವಾಗಿ ಕಟ್ಟಿದ್ದೀವಿ.
ಈಶ್ವರ ದೇವಸ್ಥಾನ ತಾತ ಕಟ್ಟಿದ್ದರು.
ಓಕೆ ಸರ್, ಅವರೇ ಅಂತ ರೋಡ್ ಹಾಕ್ಸಿದ್ದು ಹೇಳಿ. ಹೌದಾ?
ಯಾವುದು
ನಿಮ್ಮೂರಿಗೆ ಮುಂಚೆ ರೋಡೆಲ್ಲ ಕಿತ್ತಾಗಿತ್ತಂತೆ.
ಈಗ ಈ ರೋಡು ಸಿಮ್ಮೆದು
ಈ ರೋಡು
ಹಾಂ ಹಾಂ
ರೋಡ್ ಇದು ಪುತ್ತಳಿಂದ ಮೈಸೂರು ರೋಡ್ ಇದು,
ಸಿಮೆಂಟ್ ರೋಡು
ಓಕೆ.
ತಾತ ರೋಡು.
ಅವರು ನಿಮ್ಮೂರವರಾಗಿರೋದು ಎಷ್ಟು ಹೆಮ್ಮೆ ಸರ್ ನಿಮಗೆ?
ಒಳ್ಳೇದು ನಮಗೆ ಈಗ ಎಂ ಪಿ ಆಗಿರೋದು
ಒಳ್ಳೇದಲ್ವಾ?
ಹಾಂ ಹಾಂ
ಒಳ್ಳೆಯದು, ಎಲ್ಲ ಒಳ್ಳೆ ಕೆಲಸ ಮಾಡ್ತಾರೆ.
ಕೆಲಸಗಳು ಮಾಡ್ತಾರೆ,
ಓಕೆ. ಯಾವಾಗ ಯಾವಾಗ ಬರ್ತಾರೆ ಸರ್ ಇಲ್ಲಿಗೆ?
ಬರ್ತಾರೆ, ತಿಂಗಳ ಒಂದ್ಸಲ ಬರ್ತಾರೆ.
ತಿಂಗಳಿಗೆ ಒಂದ್ಸತಿ ಬರ್ತಾರೆ.
ಹಾಂ ಹಾಂ.
ಹ್ಞೂ ಚೆನ್ನಾಗಿ ಮಾತಾಡ್ತಾರೆ,
ಬಂದರೆ ಹೆಂಗೆ ಮಾತಾಡ್ತಾರೆ ಸರ್ ಬಂದರೆ?
ಚೆನ್ನಾಗಿ ಮಾತಾಡ್ತಾರೆ,
ಚೆನ್ನಾಗಿ ಮಾತಾಡ್ತಾರೆ ಎಲ್ಲರ ಜೊತೆ, ಎಲ್ಲ ಜೊತೆ ಇರ್ತಾರೆ.
ಅಲ್ಲ, ಸಿನಿಮಾದಲ್ಲೆಲ್ಲ ಕಾಮಿಡಿ ಮಾಡ್ತಾರೆ.
ಆ ಥರ ಮಾಡ್ತಾರೆ.
ಹಾಂ, ಕಾಮಿಡಿ ಮಾಡ್ತಾರಾ?
ಆ ಥರ ಮಾತಾಡ್ತಾರೆ ಮಾತಾಡ್ತಾರೆ ಕಾಮಿಡಿ ಮಾಡ್ತಾರೆ, ಒಳ್ಳೆ ಚೆನ್ನಾಗಿ ಮಾತಾಡ್ತಾರೆ,
ಕಾಮಿಡಿ ಮಾಡ್ತಾರೆ.
ಹಾಂ ಹಾಂ
ಊರಿನ ಬಗ್ಗೆ ಚೆನ್ನಾಗಿ ಇದು ಮಾಡ್ತಾರೆ.
ಇಲ್ಲೇ ಇದ್ದಾರೆ.
ಹಾಂ ಹಾಂ
ಕೋಮಲ್ ಚಿಕ್ಕ ಹುಡುಗ, ಅವ್ನು ನಮ್ಮ ತ ಗೋಲಿ ಓಡ ಗೋಲಿ ಆಡ್ತಿದ್ರು. ಕೋಮಲ್ ನಮ್ಮ ತ ಗೋಲಿ ಆಟ
ಮಾಸಿನ ಮಾಸಿನ ಆಲ್ಟಾಯ್ತಾರೆ ಬಂದು.
ಹಾಂ ಹಾಂ ಹಾಂ.
ಆಡ್ತಿದ್ರು ನಮ್ಮ ಹತ್ರ ನಮ್ಮ ಹತ್ರ ಗೋಲಿ ಆಡ್ತಿದ್ರು. ಕೋಮಲ್ ಚೆನ್ನಾಗಿ ಗೊತ್ತು ನಮಗೆ.
ಇವ್ ಇವರು ನಮ್ಮ ಜಗ್ಗಣ್ಣ?
ಅವ್ರು ಇಲ್ಲೇ ಇದ್ದರು, ಅವರು
ಅವರು ಫಸ್ಟ್ ಅದು ಹಿರೀಕರು ಅವರು, ಅವ್ರು
ಹಾಂ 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 ಹಾಂ
ಬಂದು ಹೋಗೋರು ಅವಾಗೆಲ್ಲ
ದೊಡ್ಡರಲ್ವಾ, ಅವರು ಫಸ್ಟೇ ಇದ್ದ ಇದ್ದಿದ್ರು ಅವರು
ಹಾಂ ಹಾಂ.
ಚೆನ್ನಾಗಿ.
ಫಸ್ಟೇ ಇದ್ದಿದ್ರು ಅವರು, ಅವ್ರು ಚೆನ್ನಾಗಿದ್ದರು.
ಓಕೆ. ಇದನ್ನೆಲ್ಲ ಅವರೇ ಅಲ್ವಾ ಕಟ್ಸಿದ್ದು?
ಹಾಂ ಅವರೇ ಅವರೇ
ಹ್ಞೂ
ಹಾಂ ಹಾಂ.
ಹಾಂ ಅವರೇ.
ಈಗ ನಿಮ್ಮೂರ ಬಗ್ಗೆ ನಿಮ್ಗೆ ಖುಷಿ ಇದೆಯಾ?
ಹಾಂ ಖುಷಿ. ಹ್ಞೂ ಮತ್ತು ಅವರಿಂದಲೇ ಮತ್ತೆ ಇದರ ತಿರುಗಾಡ ಕಾರಣ ಎಲ್ಲ ನಾವು.
ಚೆನ್ನಾಗಿದೆ ಅದು ದೇವಸ್ಥಾನ ಇದು, ಭೈರವೇಶ್ವರ ಎಲ್ಲ ಕಡೆ
ರೋಡೆಲ್ಲ ಆಗಿದ್ದು?
ಹಾಂ ಜಗ್ಗೇಶಯ್ಯ.
ಹೌದಾ?
ಹಾಂ ಜಗ್ಗೇಶಯ್ಯ.
ಹಾಂ ಹಾಂ ಹಾಂ
ಸಿಮೆಂಟ್ ರೋಡು ಎಲ್ಲ ಈ ದೇವಸ್ಥಾನ ಕೆಲಸ ಆಗೋದು ಅವ್ರದ್ದೆಯ,
ಎಲ್ಲ ಅವರೇ ಮಾಡಿದ್ದು.
ಹಾಂ
ಸಿಮೆಂಟ್ ರೋಡು ಅವ್ರದ್ದು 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 ಇದೆಯಾ ಹೊಸ್ದಾಗಿ
ಹಾಂ ಹಾಂ.
ಅವ್ರು ಇಲ್ದೇ ಆಯ್ತಾರೆ ಕೆಲಸ ಚೆನ್ನಾಗಿ ಮಾಡಿದ್ದಾರೆ.
ಇದಾಯ್ತಲ್ಲ, ಇದರಿಂದ ಎಲ್ಲ ಪಾಪ ಚೆನ್ನಾಗಿ ಇದು ಮಾಡಿದ್ರು.
ಓಕೆ.
ಹಾಂ ಏ ಖುಷಿ
ಇಲ್ಲಿ ಬಂದ ನಿಮ್ಮನ್ನು ಮಾತಾಡಿಸ್ತಾರಾ?
ಹ್ಞೂ
ಮಾಡ್ತಾರೆ.
ಏನಂತಾರೆ ಮಾತಾಡ್ಸೋದು?
ಏ ಚೆನ್ನಾಗಿದೆ ಪಂಚ ಅಂತ ಎಲ್ಲ ಚೆನ್ನಾಗಿ ಮಾತಾಡ್ತಾರೆ.
ಹಾಂ, ನಿಮ್ಗೆ ಗುರ್ತಿಡಿದು ಮಾತಾಡಿಸ್ತಾರಾ?
ಹಾಂ ಮತ್ತು ಎಲ್ಲ ಸಣ್ಣ ಪರಿಚಯ ನಮಗೆ.
ಹಾಂ.
ನಮಗೆ ಬಾಮಜ
ಸಣ್ಣ
ಎಷ್ಟು
ಆಗ್ಬೇಕು ನಮಗೆ.
ಹಾಂ ತಿಂಗ್ಳಿಗೆ ಒಂದು ಸತಿ ಬರ್ತಾರೆ ಬರ್ತಾರೆ.
ದಿನಕ್ಕೊಂದ್ಸರಿ ಬರ್ತಾರೆ? ಬರ್ತಾರಾ?
ಕೋಮಲ್ ಅದಕ್ಕೆ ಹದಿನೈದು ಒಂದು ಸತಿ ಬರ್ತಾರೆ ಕೋಮಲ್ಲು.
ಹಾಂ ಹಾಂ ಹಾಂ
ಅವರು ಭೈರವನ ದೇವಸ್ಥಾನ ಐತಲ್ಲ,
ಅವರು ಅಲ್ಲ ತಿಂಗಳು ತಿಂಗಳು ಬರ್ತಾರೆ, ಅಮಾವಾಸ್ಯೆ ಬಗ್ಗೆ ಬರ್ತಾರೆ,
ಹಾಂ ಹಾಂ ಹಾಂ
ಅವ್ರ ಒಕ್ಲಲ್ವ ಅದು, ಹದಿನೈದು ಕೊತ್ತಿದ್ದು ಬಂದು ಹೋಮ ಸುಡ್ಸ್ಕೊಂಡು
ಹ್ಞೂ
ಅಮಾವಾಸ್ಯೆ ಪೂಜೆ ಬರ್ತಾರೆ.
ಮೈಸೂರಲ್ಲಿ ಮೈಸೂರಲ್ಲಿ ಇರ್ತಾರಲ್ಲ ಅವರೆಲ್ಲ ಕರ್ಕೊಂಬರ್ತಾರೆ.
ಹ್ಞೂ
ಒಂದು ಅವರೆಲ್ಲ ಹೋಮ ಸುಡ್ಸೋಕ್ಕೆ
ಹಾಂ ಹಾಂ
ಅವ್ರು ದೇವಸ್ಥಾನ ಮಾಡಿದ್ರೆ ಆಯ್ತಿರ ಬರ್ದಿರ ಹಿಂಸೆ
ಅವ್ರನ್ನೆಲ್ಲ ಕರ್ಕೊಂಡು ಈ ಥರ ಬರ್ತಾರೆ.
ಹಾಂ ಹಾಂ.
ಹ್ಞೂ
ಇದು ಮಾಡಿದ್ದಾರೆ.
ಜಗ್ಗೇಶ್ ಅವ್ರು ಇಲ್ಲೇ ಅಂತ ಎಲ್ಲ
ಹಾಂ
ಇಲ್ಲಿ ವಾಕು ಇಲ್ಲಿ
ಈಜಾಡ್ತಿದ್ರಂತೆ.
ಹಾಂ ಇಲ್ಲ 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 ಎಲ್ಲ ಇಲ್ಲ
ಫುಲ್ ಎಲ್ಲ ಏರಿ ಮೇಲೆ ಕುತ್ಕೊಳ್ಳೋರು ಬಂದು ಎಲ್ಲ ಎಲ್ಲ ಈಜೊಡೆಯರು
ಹಾಂ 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 ಹಾಂ
ಮಾಡ್ಬೇಕು ಅಂತ ಒಂಥರ ಇದ್ರ ರೋಡ್ ಮಾಡ್ಬೇಕು ಅಂತ ಆಸೆ ಐತೆ.
ಸಿಮೆಂಟು.
ಹ್ಞೂ ಹ್ಞೂ.
ಇಲ್ಲಿಂದ ಅಲ್ಲಿಗಂಟವ ಭಯಂಕರ.
ಓಕೆ. ಈಗ ಜಗ್ಗಣ್ಣ ಈ ವಿಡಿಯೋ ನೋಡ್ತಾರೆ, ಏನು ಹೇಳ್ತೀರಾ?
ಅವ್ರು ಹೇಳ್ತಾರೆ ನಮ್ಮ ಮಕ್ಕಳನ್ನ ಹೋಗ್ಬಿಟ್ಟು ಒಳ್ಳೆ ಖುಷಿಯಾಗಿ ಮಾತಾಡೇನೆ ಅಂತ ಎಂಜಾಯ್ ಮಾಡ್ತಾರೆ.
ಹಾಂ,
ನಮಗೆ ಬಾಮಜನ ಬೇಕು ಅವರು ನಮಗೆ.
ಹಾಂ
ಅವ್ರು ಚಿಕ್ಕ
ನಿಮ್ಗ?
ನೆಂಟರು ನಮಗೆ.
ಬೊಮ್ಮಳೆ ಮದುವೆ ಆಯ್ತು ನಾವು.
ಹಾಂ
ಹಾಂ ಹಾಂ,
ಹ್ಞೂ
ಹಾಂ ಖುಷಿ ಆಯ್ತಾರೆ.
ಹೌದು.
ಅದು ಆಂಜನೇಯ ದೇವಸ್ಥಾನ ಕಟ್ಬಿಟ್ಟು ಒಂದು
ಹಾಂ ಹಾಂ
ಹಾಂ
ಸಾಕತ್ತೆ ನಮಗೆ.
ಹ್ಞೂ ಅದೊಂದು ಮಾಡ್ತಾರೆ.
ಹಾಂ
ಮಾಡ್ತಾರೆ ಇಂಟ್ರೆಸ್ಟ್, ಸ್ವಲ್ಪ ಇಂಟ್ರೆಸ್ಟು.
ಹ್ಞೂ ಮಾಡ್ತಾರೆ, ಅದೇನಿಲ್ಲ.
ಹಾಂ ಅಲ್ಲ ಸರ್, ಈ ಚಿಕ್ಕ ಹಳ್ಳಿಲಿ ಹುಟ್ಟಿ ಒಬ್ಬ ದೊಡ್ಡ ಕಲಾವಿದ ಆಗಿ ರಾಜಕಾರಣಕ್ಕೆ ಹೋಗಿ ಎಂ ಪಿ ಆಗಿದ್ದಾರೆ ಇವತ್ತು.
ಅದಕ್ಕೂ ಅದನ್ನು ಅದೊಂದು ಇದು ಮಾಡಿಕೊಟ್ರೆ ನೀವು ಪಕ್ಕ ನಾವು ಇದು ನೀವು ಹೇಳಿದ್ದು ಮಾಡ್ಕೊಡ್ತೀನಿ ಅಂತ
ಹಾಂ ಹಾಂ ಹಾಂ
ಅದೇ ಆಂಜನೇಯ ದೇವಸ್ಥಾನದ ಕಟ್ಕೊಂಡು ಅದು ಗುರಿ ಇದೆ ಅದೊಂದು ಲಾಸ್ಟ್ ಅವ್ರಿಗೆ
ಕೆಂಪಂದು. ಹಾಂ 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 ಮಾಡ್ಕೊಡ್ತಾರೆ, ಮಾಡ್ತಾರೆ
ಹಾಂ ಹಾಂ ಹಾಂ
ಮಾಡ್ತಾರೆ ಅವ್ರೆಲ್ಲ.
ಮಾಡ್ತಾರೆ ಹ್ಞೂ
ಹೌದಾ?
ಹ್ಞೂ ಒಟ್ಟು ಹೆಮ್ಮೆ ನಮಗೆ
ಮಾಡ್ತಾರೆ. ಅದೇನು ಹಾಂ
ಹಾಂ
ಒಟ್ಟಲ್ಲಿ.
ಒಂಥರ ಖುಷಿ, ಒಂಥರ ಇಲ್ಲಿ ಬಂದು ಕುಂತ್ಕೊಂಡಂಗೆ ಒಂಥರ ಎಂಜಾಯ್ ಇದಾದಂಗೆ ನಮಗೆ.
ಅವ್ರು ಬರ್ದು ಮಾಡ್ತಾರೆ ಯಾರು ಅಷ್ಟೊಂದು ದುಡ್ಡು ಯಾರು. ಇದು ಚಿಕ್ಕ ಹಳ್ಳಿ,
ಇಲ್ಲಿ ಬಂದು ಕುತ್ಕೊಂತಾರ? ಏನು ಮಾಡ್ತಾರೆ ಬಂದು ಕುತ್ಕೊಂಡು?
ಹಾಂ ಏನಿಲ್ಲ, ಒಂಥರ ಖುಷಿ ಆಯ್ತದೆ ಅವ್ರಿಗೆ.
ಹಾಂ
ಹ್ಞೂ ಬಂದು ನೋಡ್ತಾರೆ,
ಬಂದು ನೋಡ್ತಾರೆ, ಫುಲ್ ನೋಡಿ ಏರಿಯಾದಲ್ಲಿ ನೋಡ್ತಾರಲ್ಲ,
ಹಾಂ
ಒಂಥರ ಸಂತೋಷ ಆಯ್ತದೆ ನನಗೆ ಅಂತ ಹೇಳಿ ಅವರೇ ಖುಷಿಯಾಗಿ ಅವರೊಬ್ಬರೇ ಕುಂತ್ಕೊಂಡು ಒಂಥರ ಅಲ್ಲಿ ಕುಂತ್ಕೋತಾರೆ.
ಹಾಂ ಇಲ್ಲಿ ಬಂದರೆ ಜನ ಮುತ್ಕೊಳಲ್ವ ಅವ್ರನ್ನ?
ಬರ್ತಾರೆ ಬರ್ತಾರೆ
ಬರ್ತಾ ಬರ್ತಾರೆ ಜನ ಬರ್ತಾರಲ್ಲ,
ಏನು ಮಾಡ್ತಾರೆ ಬಂದು ಜನ?
ಬಂದೇ ಮಾಡ್ತಾರೆ, ಅವರು ಮಾತಾಡಿಸ್ತಾರೆ,
ಸರ್ ಮಾತಾಡ್ತಾರೆ, ನಗ್ತಾ ಎಲ್ಲ.
ಹಾಂ ಹಾಂ ಹಾಂ
ಅವ್ರಿಗೂ ಖುಷಿ ಆಯ್ತದೆ. ನಮ್ಮೂರು ನಮ್ಮಿದು ಅಂದ್ಕೊಂಡು, ನಮ್ಮ ತಾತನೂರು ನಮ್ಮ ಅಪ್ಪನೂರು ಅನ್ಕೊಂಡು ಖುಷಿಯಾಗಿ
ಹಾಂ ಹಾಂ ಹಾಂ
ಅವ್ರು ಚಿಕ್ಕಪ್ಪದವ್ರು ಇಲ್ಲಿ ಅವರೆಲ್ಲ ಫುಲ್ಲೆಲ್ಲ.
ಪಾಪ ಎಲ್ಲ ಚೆನ್ನಾಗಿ. ಹಾಂ ಹಾಂ
ಹೌದಾ?
ಹ್ಞೂ
ಚಿಕ್ಕಪ್ಪತಿರಲ್ಲಿ ಇಲ್ಲಿ ಅವರು.
ಹಾಂ. ಅವ್ರ ಕೊನೆ ತಮ್ಮ ಒಬ್ರು ಇದ್ದಾರಲ್ವ ಇಲ್ಲಿ, ರಾಮಚಂದ್ರಪ್ಪ ಅಂತ?
ಅವ್ರ ಅಣ್ಣ ಅಣ್ಣ
ಅಣ್ಣ ಅಣ್ಣ ಅಣ್ಣ ಅಣ್ಣ
ಅಣ್ಣನಾ?
ಮಾಸಿಂದ ಅವರೇ ಅಣ್ಣ ಅವರು
ಅಣ್ಣ ಅಣ್ಣ
ಹೌದಾ?
ಜಗ್ಗೇಶ್ ಅಣ್ಣರು, ರೋಮಲ್ ಮೂರೇರು.
ಹ್ಞೂ. ಜಗ್ಗೇಶ್ ಅವ್ರು ಇನ್ನೂ ಏನಾಗಬೇಕು ಅಂತ ಬಯಸ್ತೀರಾ ನೀವು?
ಸೆಂಟ್ರಲ್ ಮಿನಿಸ್ಟರ್ ಆಗ್ಬೇಕು ಅಂತ ನಮಗೆ, ಸೆಂಟ್ರಲ್ ಮಿನಿಸ್ಟರ್ ಆಗಬೇಕು,
ಆ ಥರ.
ಹಾಂ
ಒಳ್ಳೇದು ಆ ಥರ.
ಆದ್ರೆ ಇನ್ನೂ ಖುಷಿ ನಮ್ಗೆ ಆನಡ್ಗಿಗೆ ಇನ್ನೂ ಇದು ಇದು ಮಾಡಬೇಕು ಅಂತ ಮೂಲ ಮೂಲೆಗೂ ಸಿಮೆಂಟ್ ರೋಡ್ ಮಾಡಿಸ್ಬೇಕು ಅಂತ ಭಯಂಕರ ಐತೆ ಅವ್ರು.
ಹಾಂ
ಅವ್ರು ಬರ್ದಿರ ಆಯ್ತಿಲ್ಲ ಬಿಡಿ, ನಮ್ಮೂರು ಇಂಪ್ರೂವ್ ಆಯ್ತಿರಲ್ಲ,
ಒಂಥರ ಗಲ್ಲಿ ಗಲ್ಲಿಗೂ ಸಹ ಒಂಥರ
ಹಾಂ
ಇಂಪ್ರೂವ್ ಮಾಡಿ ಚೆನ್ನಾಗಿ
ಗಲ್ಲಿ ಗಲ್ಲಿಗೂ ಸಿಮೆಂಟ್ ಇದು ಮಾಡಬೇಕು, ನಮ್ಮೂರು ಚೆನ್ನಾಗಿರ್ಬೇಕು, ನಮ್ಮ ಆನಡ್ಗೂ ಏನು ಮಾಡ್ತೀನಿ ಒಂಥರ ಒಂಥರ ಇದು ಹೇಳ್ತಾರಲ್ಲ, ಒಂಥರ ಕಳ್ಳಿಗೆ ಒಂಥರ ಇದು ಮಾಡ್ತಾರೆ ಅಂತಾರಲ್ಲ,
ಹಾಂ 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 ಹಾಂ
ಡೆಲ್ಲಿ ಥರ
ಆ ಥರ ಹಾಂ ಡಿಲ್ಲಿ ಥರ ಆ ಥರ ಮಾಡೋದು. ನಾನು ಇರೋ ತಕವ ನಮ್ಮೂರು ಚೆನ್ನಾಗಿ ಮಡಿಕತ್ತೀನಿ.
ಹಾಂ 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 ಇಲ್ಲಿ ಬಂದರೆ ಎಲ್ಲರನ್ನೂ ಮಾತಾಡ್ತಾರೆ ಅವರು?
ಯಾ ಎಲ್ಲ ಮಾಡ್ತಾರೆ, ಗಲ್ಲಿ ಗಲ್ಲಿಗೆ ಹೋಯ್ತಾರೆ, ಎಲ್ಲ ಕಡೆಗೆ ಹೋಯ್ತಾರೆ.
ಮಾತಾಡ್ತಾರೆ, ಅದೇ ಮಾತಾಡ್ತಾರೆ.
ಒಂದು ರೌಂಡ್ ಹಾಕ್ತಾರೆ ಅವರೇ,
ಪರಿಚಯ ಮೊದಲಿಂದ ಸಣ್ಣದು ಬೆಳೆದಿದ್ದು
ಹಾಂ
ನೋಡಿ ಈ ಥರ ಚೊಟ್ಟ ಆಗೈತೆ, ಮಣ್ಣು ಹೊಡ್ಸ್ಕೊಳ್ಳಿ, ಮಾಡ್ಕೊಡ್ತೀನಿ
ಹಾಂ
ಇಲ್ಲೇ ಹುಟ್ಟಿದ್ದಲ್ಲ ಅವರು, ಇಲ್ಲೇ ಹುಟ್ಟಿದ್ದು,
ಹೇಳಿ, ಹಂಚ್ಕೊಳಕ್ಕೆ ಹೋಗ್ಬೇಡಿ
ಹಾಂ
ಮೊದಲಿಲ್ಲೇ ಇತ್ತು.
ಹಂಚ್ಕೊಳಕ್ಕೆ ಹೋಗ್ಬೇಡಿ ಹೇಳಿ ಅಂತ ಎಲ್ಲ ಖುಷಿ ಮಾತಾಡ್ತಾರೆ.
ಹೌದಾ?
ಹ್ಞೂ ಗಲ್ಲಿ ಗಲ್ಲಿಗೂ ಇದು ಮಾಡ್ತಾರೆ, ಹಂಚ್ಕೊಳಕ್ಕೆ ಹೋಗ್ಬೇಡಿ ಹೇಳಿ ಹೇಳಿ ಬೇಕಾದ್ರೆ ನಿಮ್ಗೆ ಏನು ಬೇಕು ಹೇಳಿ ನಾನು ಮಾಡ್ಕೊಡ್ತೀನಿ ಅಂತ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಗೊತ್ತು ರೀತಿ ಈ ಥರ ಕಾಲು ಇದಾಗರ್ಗೂ ಮಾಡ್ಕೊಡಿರ್ತಾರೆ, ಅವ್ರಿಗೂ ಒಂಥರ ಇದು ಮಾಡ್ಕೊಡ್ತಾರೆ.
ಹಾಂ ಹಾಂ ಹಾಂ
ಆಗಲೇ ಆಗ್ಲಿಂದಲೇ ಫೋನ್ ಹೊಡೆದ್ಬಿಡ್ತಾರೆ,
ಹಾಂ
ಏನು ಕೆಲಸ ಬಗ್ಗೆ ಡಿ ಸಿ ಎಲ್ಲ ಏಕ್ದಮ್ ಫೋನ್
ಹಾಂ ಮಾಡ್ಕೊ ಕೊಡ್ತಾರೆ, ಆಗ ತಕ್ಷಣ ಕೊಡ್ತಾರೆ ಆ ಥರ.
ಹಾಂ ಹಾಂ
ಹ್ಞೂ
ಇದು ಎಲ್ಲ ಲೈಟು ಕೇಬಲ್ ಚೂರು ಚೆನ್ನಾಗಿ ಬೈತಾರಲ್ಲ,
ಹಾಂ
ಹಾಂ
ಫುಲ್ ಅವರೇ ಹೇಳ್ಸಿರಲ್ಲ ಕೇಬೆಲ್ಲ, ವೈರೆಲ್ಲ ಇದಾಗಿದೆಲ್ಲ ಎಲ್ಲ ಫುಲ್ ಚೇಂಜ್ ಮಾಡಿ ಎಲ್ಲ
ಎಲ್ಲ ಇಲ್ಲೆಲ್ಲ ಲೈಟ್ ಅವು ಲೈಟ್ ಕಂಬಗಳು ಸಹ ಇಲ್ಲೆಲ್ಲ ಇದ್ದು
ಹಾಂ
ಕಂಬ ಮಾಡಿರಲ್ಲ.
ಮಗ್ಮಗ್ಲಲ್ಲಿ ಇದ್ದು, ಈ ದೂರದಾಗೆ ದೂರ್ಗೆ ಇವರೇ ಮಾಡಿಸಿದ್ದು ನಮ್ಗೆ.
ಫೋನ್ ಅದಕ್ಕೆ
ಹ್ಞೂ ಹ್ಞೂ
ಹೌದಾ?
ಮನೆಗೆ ಮಾಡಿ ಯಜ್ಞ ಮಾಡಿದ್ರು.
ದೇವ್ರು ಮಾಡಿ.
ಎಲ್ಲ ವೈರ್ ಹಳೆ ವೈರ್ ಆಗಿದ್ದೆಲ್ಲ ಬಿದ್ದೋಗವೆಲ್ಲ ಫುಲ್ಲು
ಹಾಂ ಎಲ್ಲ ಪೂರ್ತಿ ಎಲ್ಲ ಹಳೆ ವೈರೆಲ್ಲ
ಹಾಂ
ಫುಲ್ ಎಲ್ಲ ಮಾಡಿದ್ರು.
ನುಚ್ಚುಚ್ಚಾಗಿದೆ ಸಹ ಇಂಥವು ಅವರೇ ಮಾಡಿಕೊಟ್ಟು ತಕ್ಷಣ ಆಗಲೇ ಮಾಡಿಸ್ಕೊಟ್ಟಿದ್ದು.
ಹಾಂ ಹಾಂ
ದೇವ್ರು ಉತ್ಸವ ಇದು ಓಪನ್ ಮಾಡಿಸಿ ಅಂತಾರೆ ಭಯಂಕರ.
ಚೆನ್ನಾಗಿ ಪವರ್ ಇದೆ ಅವರಿಗೆ,
ಒಟ್ಟು ಸೆಂಟ್ರಲ್ ಮಿನಿಸ್ಟರ್ ಆಗ್ಬೇಕು ಅವರು.
ಹಾಂ ಹಾಂ
ಮೀಸ್ ಆಗ್ಬೇಕು ಅವ್ರಿಗೆ, ಒಳ್ಳೇದಾದರೆ.
ಒಳ್ಳೇದಾಗಲಿ ಸರ್. ಇಂಥ ಪುಟ್ಟ ಗ್ರಾಮದಲ್ಲಿ ಹುಟ್ಟಿ ಇವತ್ತು ಕಲಾ ಜಗತ್ತಿನಲ್ಲಿ ಒಳ್ಳೆಯ ಹೆಸರು ಮಾಡಿ ರಾಜಕೀಯ ರಂಗಕ್ಕೆ ಹೋಗಿ ಅಲ್ಲೂ ಉನ್ನತ ಹುದ್ದೆಗೆ, ಯಾಕಂದರೆ ರಾಜ್ಯಸಭಾ ದೊಡ್ಡ ಪ್ರತಿಭಾ ಮೇಧಾವಿಗಳಿಗೆ ಸಿಗೋದು ಅಂಥದ್ದು ನಿಮ್ಮ ಆನಡ್ಗ ಇರ್ತಕ್ಕಂಥ ಒಬ್ಬ ಪುಟ್ಟ ಹಳ್ಳಿಲಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದಂಥವ್ರಿಗೆ ಸಿಕ್ಕೈತೆ ಅಂದರೆ ಈ ದೇವ್ರ
ಹ್ಞೂ
ಅವರು ಜಗ ಮಾಸಿನವ್ರು ಯಾವಾಗಲೂ.
ಆಶೀರ್ವಾದ, ಈ ಊರೇ ಕಾರಣ.
ಹ್ಞೂ ನಮ್ಮೂರ ಬಗ್ಗೆ ಸಖತ್ ಇಂಟ್ರೆಸ್ಟ್ ಬರ್ತದೆ ಈಗ. ದೇವಸ್ಥಾನ ಮಾಡಿಬಿಟ್ರೆ
ಒಳ್ಳೇದು ಒಳ್ಳೇದು.
ಜಗ್ಗೇಶ್ ಸರ್, ನಿಮ್ಮ ಜಿಲ್ಲೆಯನ್ನಾಗಿ ನನಗೂ ಭಾಳ ಹೆಮ್ಮೆ ಇದೆ ಸರ್. ನೀವು ಯಾವಾಗಲೂ ಫೇಸ್ಬುಕ್ಕಲ್ಲಿ ಹಾಕ್ತಾಯಿದ್ರಿ, ನನ್ನ ಹುಟ್ಟಿದ್ದೂರು, ನಮ್ಮ ಅಜ್ಜ ಹುಟ್ಟಿದ್ದೂರು ಅಂತ ಹೇಳಿದಾಗ ನನಗೂ ನಮ್ಮೂರು ನೆನಪಾಗೋದು. ಹಂಗಾಗಿ ಹೆಂಗಿದೆ ಜಗ್ಗೇಶ್ ಸರ್ ಊರು ಅಂತ ನೋಡೋಕೆ ಬಂದಿದೆ. ನಿಮ್ಮ ಊರಿನವರು ನಿಮ್ಮ ಬಗ್ಗೆ ಭಾಳ ಹೆಮ್ಮೆ ಹೇಳ್ತಾರೆ ಸರ್, ನಿಮ್ಮ ಸಾಧನೆ ಬಗ್ಗೆ ಭಾಳ ಖುಷಿ ಪ ಖುಷಿಯಿಂದ ಮಾತನಾಡಿದ್ದಾರೆ.
ಇದೇ ಹುಡ್ದೂರು ಎಲ್ಲ.
ಈ ವಿಡಿಯೋ ನಿಮಗೆ ತಲುಪಿರುತ್ತೆ, ತಲುಪುತ್ತೆ ಅಂತ ಭಾವಿಸಿದ್ದೀನಿ ಸರ್. ಇವತ್ತು ನಿಮ್ಮೂರು ಪೂರ್ತಿ ಕವರ್ ಮಾಡಿದ್ದೀನಿ, ಡ್ರೋನ್ ಶಾಟಲ್ಲೆಲ್ಲ ನಿಮ್ಮೂರೆಲ್ಲ ತೋರಿಸಿದ್ದೀನಿ, ನಿಮ್ಮ ಕೆಂಪಮ್ಮ ದೇವ್ರು ನೋಡಿದೆ, ಭಾಳ ಖುಷಿ ಆಯಿತು ಸರ್.
ಹಲೋ,
ಇನ್ನೂ ಎತ್ತರಕ್ಕೆ ಹೋಗಿ ನೀವು ತುಂಬ ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದೀರಾ.
ಏನಪ್ಪ
ನೀವು ಇನ್ನೂ ರಾಜಕೀಯ ರಂಗದಲ್ಲಿ ಮತ್ತು ಸಿನಿಮಾದಲ್ಲಿ ಕೂಡ ಒಳ್ಳೊಳ್ಳೆ ಪಾತ್ರಗಳು, ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ಸಿಗಲಿ, ರಾಜಕೀಯ ರಂಗದಲ್ಲಿ ಕೂಡ ಉನ್ನತ ಹುದ್ದೆ ಏರಲಿ ಅಂತೇಳಿ ನಾನು ಕೂಡ ಹಾರೈಸ್ತೀನಿ.
ಇಲ್ಲ ದೇವಸ್ಥಾನ ದೇವಸ್ಥಾನ ಕಡೆ ಕ್ಯಾಮ್ರಾ ಹೊಟ್ಟಿದ್ದೀವಿ.
Thank you sir.
ಯಾರು ಬಂದಾರೆ?
ಮೈಸೂರು
ಹಾಂ ಹಾಂ ಹಾಂ
ಯದುವೀರ್ ಒಡೆಯರ್ ಅವರೆಲ್ಲ ಬಂದಿದ್ರು. ಪೂಜೆ ಒಳ್ಳೆ ಸಮಯಕ್ಕೆ ಬಂದಿದ್ದೀರಾ, ಪೂಜೆನೂ ಆಯ್ತಾ ಇದೆ.
ಅಬಾ. ಹಾಂ, ಹೇಳಿ ಸರ್ ಇದನ್ನು, ಇದ್ರ ಬಗ್ಗೆ ಒಂಚೂರು ನೋಡಿ. ಇದು ಜಗ್ಗೇಶ್ ಅವರ ಆರಾಧ್ಯ ದೈವ ಕಾಲಭೈರವೇಶ್ವರ. ಅವ್ರ ಕುಟುಂಬದವರೇ ಇದನ್ನು ಜೀರ್ಣೋದ್ಧಾರ ಮಾಡಿದೆ ಸರ್. ಹಾಂ
ಹೌದು, ಅವರೇ ಮಾಡಿರೋದು. ಮತ್ತು ಅವ್ರ ತಾತಾರ ಕಾಲದಿಂದ ಇಲ್ಲಿ ಏನೋ ಗುರುಕುಲ ಅಂತ ಇದರಲ್ಲಿ ಮಾಡ್ಯಾರಂತೆ. ಹಂಗಾಗಿ ಜಗ್ಗೇಶು ಜೀರ್ಣೋದ್ಧಾರ ಮಾಡಿದ್ದಾರೆ. ಅವರ ತಮ್ಮವರು ಕೋಮಲ್ ಅಂತ ಬಂದ್ಬಿಟ್ಟು ಪ್ರತಿ ಅಮಾವಾಸ್ಯೆಯಲ್ಲೂ ಇಲ್ಲಿ ಪೂಜೆ ಮಾಡ್ತಾರೆ.
ಹಾಂ
ಆಮೇಲೆ ಜಗ್ಗೇಶು ಬಂದು ಅವರು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹಾಂ ಹಾಂ
ಅವರೇ ಕಟ್ಸಿರೋದು ಜಗ್ಗೇಶ್ ಅಣ್ಣವ್ರು.
ಹೌದಾ?
ಹೌದು.
ಓಕೆ. ನೋಡಿ, ರಾಜ್ಯಸಭಾ ಸದಸ್ಯರು, ಚಲನಚಿತ್ರ ನಟರು, ಈ ಊರಿನ ಗ್ರಾಮಸ್ಥರು, ಮುಖ್ಯವಾಗಿ ಜಗ್ಗೇಶ್ ಸರ್ ಅವರೇ ಕಟ್ಸಿರೋಂಥ
ಅಂತ ಏನ ಏನಾಗಲ್ಲ ಹೇಳಿ.
ಕಾಲಭೈರವೇಶ್ವರ ಸ್ವಾಮಿ ಇದೇ ಊರು ಇಲ್ಲಿದೆ ನೋಡಿ.
ಹಾಂ, ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ.
ನೋಡಿ, ಇದೇ ಆನಡಗು ಗ್ರಾಮದ ಲೇಟ್ ನಂಜೇಗೌಡರ ಮಗ ಶ್ರೀ ಶಿವಲಿಂಗಪ್ಪನವರು ಹಾಗೂ ಸೊಸೆ ಶ್ರೀಮತಿ ನಂಜಮ್ಮನವರ ಜ್ಯೇಷ್ಠ ಕುಮಾರ ಶ್ರೀ ಜಗ್ಗೇಶ್ ಚಿತ್ರನಟ ಇವರ ಕೊಡುಗೆ.
ಹ್ಞೂ
ಈ ಆಲಯ ಸುಮಾರು ನಾನ್ನೂರು ವರ್ಷದ ಹಳೆಯ ಹಾಗೂ ಜಗ್ಗೇಶ್ ಅವರ ತಂದೆ ಶ್ರೀ ಶಿವಲಿಂಗಪ್ಪನ ಬಾಲ್ಯದ ಶಾಲೆಯಾಗಿತ್ತಂತಂದ್ರೆ ಜಗ್ಗೇಶ್ ಅವರ ತಂದೆಯವರ ಶಾಲೆಯಾಗಿತ್ತು.
ಹ್ಞೂ
ತಂದೆಯವರ ಜ್ಞಾಪಕಾರ್ಥ ಹಾಗೂ ವಂಶಿಕರ ಅಭಿಮಾನಕ್ಕೆ ಎರಡು ಸಾವಿರದ ಹತ್ತೊಂಬತ್ತು ಶುಕ್ರವಾರ ಜೀರ್ಣೋದ್ಧಾರವಾಗಿ ಯದುವೀರ್ ಶ್ರೀಕೃಷ್ಣ ದತ್ತ ಒಡೆಯರ್ ಹಾಗೂ ಆದಿಚುಂಚನಗಿರಿಯ ಪೂಜ್ಯರಾದ ನಿರ್ಮಲಾನಂದ ಸ್ವಾಮೀಜಿಯವರ ಅಮೃತಹಸ್ತದಿಂದ ಲೋಕಾರ್ಪಣೆಯಾಗಿದೆ.
ಏನಾರ ಸ್ವಲ್ಪ ಇಟ್ಕೊಡಿ ಅವ್ರಿಗೆ.
ಇದು ದೇವಸ್ಥಾನ.
ಇವರು ಅರ್ಚಕರು ಕೆಂಪಂಜೆ ಅಂತ, ಇವರೇ ಪೂಜೆ ಮಾಡೋದು ಯಾವಾಗಲೂ.
ಹಾಂ ಹಾಂ ಹೌದಾ?
ಹ್ಞೂ
ನೋಡಿ, ಇದು ನಾನ್ನೂರು ವರ್ಷಗಳ ಹಳೆಯದಾದಂತಹ ನಮ್ಮ ಕಾಲಭೈರವೇಶ್ವರನ ವಿಗ್ರಹ.
ಹ್ಞೂ
ಇವರೇ ಅರ್ಚಕರು.
ಇದು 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 ಕೆಳಗಡೆ ಇದು ಅದು ಈಗ ಇದು ಮೂಲ.
ಇದು ಮೂಲ ಮೂಲ ಕೆಳಗಡೆ ಇದೆಯಲ್ಲ ಅದು ಮೂಲ. ನಾನ್ನೂರು ವರ್ಷಗಳ ಹಳೆಯದು ನೋಡಿ ವೀಕ್ಷಕರೇ.
ಹ್ಞೂ.
ಇದು ಜಗ್ಗೇಶ್ವರರು ಅಭಿಮಾನ, ಧರ್ಮನಿಷ್ಠರು.
ಹೌದಾ?